ಹರೇ ಶ್ರೀನಿವಾಸ. ಸ್ನೇಹಿತರೆ, ಈಗ ಮಕ್ಕಳಿಗೆ ಪರೀಕ್ಷಾ ಸಮಯ. ಎಲ್ಲ ಮಕ್ಕಳಿಗೂ ಪರೀಕ್ಷೆಗಳಲ್ಲಿ ಉನ್ನತವಾದಂಥ ಅಂಕಗಳನ್ನು ಪಡೆದು ಉತ್ತೀರ್ಣರಾಗಬೇಕು ಅಂತ ಎಲ್ಲರಿಗೂ ತುಂಬ ಆಸೆ ಇರುತ್ತೆ, ತಾಯಿ ತಂದೆಯರಿಗೂ ಆಸೆ ಇರುತ್ತೆ. ಮಕ್ಕಳ ವಿದ್ಯಾಭ್ಯಾಸಕ್ಕೆ ನಾವು ಎಷ್ಟು ಮಕ್ಕಳಿಗೆ ಸಪೋರ್ಟ್ ಮಾಡ್ತೀವಿ, ಮನೆಯಲ್ಲಿ ಹೇಗೆ ವಾತಾವರಣಗಳಿರಬೇಕು, ಮತ್ತು ಮಕ್ಕಳನ್ನು ಓದಲಿಕ್ಕೆ ಹೇಗೆ ನಾವು ಪ್ರೇರೇಪಿಸಬೇಕು, ಇದನ್ನೆಲ್ಲ ನಾವು ತಿಳ್ಕೊಬೇಕು. ಹಾಗಾಗಿ ಈಗಿನ ಒಂದು ಸಮಯದಲ್ಲಿ, ಅಂದರೆ ಈಗ ಮಕ್ಕಳಿಗೆ ಪರೀಕ್ಷಾ ಸಮಯ, SLC ಓದ್ತಾ ಇರ್ತಕ್ಕಂಥ ಮಕ್ಕಳು, PUC second year ಓದ್ತಾ ಇರ್ತಕ್ಕಂಥ ಮಕ್ಕಳು, ಪ್ರತಿಯೊಬ್ಬ ಮಕ್ಕಳು ಪರೀಕ್ಷೆಯನ್ನು ಬರೀತಕ್ಕಂಥ ಸಮಯ. ಹಾಗಾಗಿ ಇಂಥ ಸಮಯದಲ್ಲಿ ಕೆಲವೊಂದು ಟಿಪ್ಸ್ಗಳನ್ನು ಕೊಡೋಣ ಅಂತ ಹೇಳಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇದು ಆಲ್ಮೋಸ್ಟ್ ಎಲ್ಲರಿಗೂ ಉಪಯೋಗ ಆಗುತ್ತೆ. ಯಾಕಂದರೆ ಫಸ್ಟ್ ನಾವು ತಂದೆ ತಾಯಂದಿರು ಇದನ್ನೆಲ್ಲ ತಿಳ್ಕೊಂಡ್ರೆ ಮಕ್ಕಳಿಗೆ ತಿಳಿಸ್ಲಿಕ್ಕೆ ಉಪಯೋಗ ಆಗುತ್ತೆ. ಮತ್ತು ಮಕ್ಕಳು ಯಾರಾದರೂ ಈ ವಿಡಿಯೋವನ್ನು ನೋಡ್ತಾ ಇದ್ದರೆ ಅವ್ರಿಗೂ ಸಹ ಹೇಗೆ ನಾವು ಓದ್ಕೋಬೇಕು, ಹೇಗಿರಬೇಕು, ಯಾವ ರೀತಿ ಓದಿದ್ರೆ ನಮಗೆ ಉಪಯೋಗ ಆಗುತ್ತೆ ಅಂತ ಹೇಳಿ ಗೊತ್ತಾಗುತ್ತೆ. ಹಾಗಾಗಿ ಕೆಲವೊಂದು ಟಿಪ್ಸನ್ನು ಕೊಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಪರೀಕ್ಷಾ ಸಮಯದಲ್ಲಿ ಮಕ್ಕಳ ವಿದ್ಯಾಭ್ಯಾಸ ಓದಿದಂಥದ್ದು ನೆನಪಿರಲಿಕ್ಕಾಗಿ ಏನಾದರೂ ಒಂದು ಸ್ತೋತ್ರ ಅಥವಾ ಪೂಜೆ ಏನಾದರೂ ತಿಳಿಸ್ಕೊಡ್ತೀನಂತೆ. ಈಗ ಈ ವಿಡಿಯೋದಲ್ಲಿ ಪರೀಕ್ಷಾ ಸಮಯದಲ್ಲಿ ಪೋಷಕರ ಪಾತ್ರ ಎಷ್ಟಿದೆ ಅಂತ ಹೇಳಿ ನಾವು ತಿಳ್ಕೊಳ್ಳೋಣ. ಹಾಗೆಯೇ ಕೆಲವೊಂದು ಟಿಪ್ಸನ್ನು ಕೊಡ್ತಾ ಹೋಗ್ತೀನಿ. ಎಲ್ಲರೂ ಕೊನೆ ತನಕ ವಿಡಿಯೋವನ್ನು ಮಿಸ್ ಮಾಡದೆ ನೋಡ್ತಾ ಇರಿ. ಯಾಕೆ ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ ಅಂತಂದರೆ, ನಾವು ಏನನ್ನು ಬಿತ್ತುತ್ತೀವೋ ಅದೇ ನಮಗೆ ಫಲವಾಗಿ ಸಿಗುತ್ತೆ ಅಲ್ವಾ ಸ್ನೇಹಿತರೆ? ಹಾಗಾಗಿ ಮಕ್ಕಳ ವಿದ್ಯಾಭ್ಯಾಸ, ಮಕ್ಕಳ ಒಂದು ಏಳಿಗೆ ಇದು ನಮ್ಮ ಕೈಯಲ್ಲಿರುತ್ತೆ, ತಂದೆ ತಾಯಿಯಂದಿರ ಕೈಯಲ್ಲಿರುತ್ತೆ. ಮಕ್ಕಳ ಒಂದು ಮುಂದಿನ ಭವಿಷ್ಯ ನಿರ್ಧಾರ ಮಾಡುವಂಥದ್ದು ವಿದ್ಯೆ ಅಂತ ಹೇಳ್ಬೋದು. ಹಾಗಾಗಿ ವಿದ್ಯೆ ಇಲ್ಲ ಅಂತಂದರೆ ಯಾವುದೇ ಒಂದು ಪ್ರಯೋಜನಕ್ಕೆ ಬರೋದಿಲ್ಲ. ಮುಂದಿನ ಜೀವನದಲ್ಲಿ ತುಂಬ ಕಷ್ಟಪಡಬೇಕಾಗತ್ತೆ. ಕಷ್ಟಪಟ್ಟು ಓದಿದಂಥ ಮಕ್ಕಳು ಉನ್ನತವಾದಂಥ ಸ್ಥಾನಕ್ಕೆ ಹೋಗ್ತಾರೆ, ಒಳ್ಳೆಯ ಕೆಲಸಗಳಿಗೆ ಸೇರ್ತಾರೆ, ಅವರ ಭವಿಷ್ಯ ಉಜ್ವಲವಾಗಿರುತ್ತೆ. ಆದರೆ ವಿದ್ಯೆ ಇಲ್ಲ ಅಂತಂದರೆ ತುಂಬ ಕಷ್ಟಪಡಬೇಕಾಗತ್ತೆ ಜೀವನದಲ್ಲಿ. ಈಗಿನ ಒಂದು ಕಾಲಮಾನದಲ್ಲಿ ನೋಡೋದಾಯಿತು ಅಂದರೆ ವಿದ್ಯೆ ತುಂಬ ಮುಖ್ಯ. ಓದಿದರೆ ಮಾತ್ರ ಈ ಒಂದು ಕಾಲದಲ್ಲಿ ನಾವು ಸುಖವಾಗಿ ಜೀವನ ಮಾಡಲಿಕ್ಕೆ ಆಗುತ್ತೆ. ವಿದ್ಯೆ ಇಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ.
ಕಷ್ಟಪಡಬೇಕಾಗುತ್ತೆ. ನಮ್ಮ ಕಣ್ಣ ಮುಂದೆ ನಮ್ಮ ಮಕ್ಕಳು ಕಷ್ಟಪಡೋದು ಯಾವ ತಂದೆ ತಾಯಿಗೂ ಇಷ್ಟ ಆಗೋದಿಲ್ಲ. ಹಾಗಾಗಿ ವಿದ್ಯೆ ತುಂಬ ಮುಖ್ಯ. ಎಲ್ಲ ಮಕ್ಕಳು ಶ್ರದ್ಧಾ ಭಕ್ತಿಯಿಂದ ಓದಬೇಕು, ಚೆನ್ನಾಗಿ ಕಷ್ಟಪಟ್ಟು ಓದಬೇಕು, ತಮ್ಮ ಜೀವನವನ್ನು ತಾವು ರೂಪಿಸ್ಕೋಬೇಕು. ಇದನ್ನು ನಾನು ತಿಳಿಸ್ತಾ ಇದ್ದೀನಿ. ಮತ್ತು ಮಕ್ಕಳ ಎಷ್ಟು ಪರಿಶ್ರಮ ಇರುತ್ತೋ ಅಷ್ಟೇ ತಂದೆ ತಾಯಂದಿರ ಪರಿಶ್ರಮನೂ ಇರುತ್ತೆ ಅಲ್ವಾ? ಕಷ್ಟಪಟ್ಟು ಓದಿಸ್ತಾರೆ ತಂದೆ ತಾಯಂದಿರು, ಪೈಸಾ ಪೈಸಾ ಕೂಡಿಟ್ಬಿಟ್ಟು ಮಕ್ಕಳ ವಿದ್ಯೆಗಾಗಿ ಖರ್ಚು ಮಾಡ್ತಾರೆ. ನಿಮಗೆಲ್ಲ ಗೊತ್ತಿದೆ, ಈಗಿನ ಒಂದು ಕಾಲದಲ್ಲಿ ಓದನ್ನು ಅಂದರೆ ವಿದ್ಯೆಯನ್ನು ಕಲಿಸ್ಬೇಕು ಅಂದರೆ ತುಂಬ ಕಷ್ಟಪಡಬೇಕು, ತುಂಬ ಹಣವನ್ನು ಕಟ್ಟಬೇಕಾಗುತ್ತೆ. ಸ್ಕೂಲ್ಗಳಲ್ಲಿ ನಾವು ನೋಡ್ತಾ ಇರ್ತೀವಿ, ಲಕ್ಷ ಲಕ್ಷ ಫೀಸ್ಗಳು, ತುಂಬ ದುಬಾರಿ ಆಗಿಬಿಟ್ಟಿದೆ ವಿದ್ಯೆ ಅನ್ನೋದು. ಏನೂ ಮಾಡೋದಕ್ಕಾಗೋದಿಲ್ಲ. ಹಾಗೆ ತಂದೆ ತಾಯಿಗಳು ಕಷ್ಟಪಡ್ತಾ ಇರ್ತಾರೆ, ಕಷ್ಟಪಟ್ಟು ಮಕ್ಕಳನ್ನು ಓದಿಸ್ತಾ ಇರ್ತಾರೆ. ಅದನ್ನು ಮಕ್ಕಳು ತಿಳ್ಕೊಂಡ್ಬಿಟ್ಟು ವಿದ್ಯೆಯಲ್ಲಿ ಮುಂದೆ ಬರಬೇಕು. ಅಷ್ಟೇ ಸಂತೋಷ ಆಗುತ್ತೆ ತಂದೆ ತಾಯಿಗೆ. ಒಳ್ಳೆ ಅಂಕಗಳನ್ನು ತಗೊಂಡು ಪಾಸಾದರೆ ತುಂಬ ಸಂತೋಷ ಆಗುತ್ತೆ. ಅವ್ರು ಪಟ್ಟಂತಹ ಶ್ರಮ ಅವರಿಗೆ ನೆನಪಿಗೆ ಬರೋದೇ ಇಲ್ಲ. ಹಾಗೆ ಮಕ್ಕಳು ಸಹ ಮಾಡಬೇಕು. ಹಾಗಾಗಿ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ, ಎಲ್ರಿಗೂ ಉಪಯೋಗ ಆಗುತ್ತೆ ಈ ಒಂದು ಪರೀಕ್ಷಾ ಸಮಯದಲ್ಲಿ ಅಂತ. ವಿದ್ಯೆಯುಳ್ಳವನ ಮುಖ ಮುದ್ದು ಬರುವಂತಿಕ್ಕು ಅಂತ ಹೇಳಿದ್ದಾರೆ. ಹಾಗಾಗಿ ವಿದ್ಯೆ ಇರುವಂಥವನ ಮುಖ ಹೇಗಿರುತ್ತೆ, ತುಂಬ ಸುಂದರವಾಗಿ ಇರ್ತಾರೆ ನೋಡೋದಕ್ಕೆ ಅಂತ. ಹಾಗೆ ವಿದ್ಯೆಯನ್ನು ಎಲ್ಲರೂ ಪಡ್ಕೋಬೇಕು, ಕಷ್ಟಪಡಬೇಕು, ಅದರಿಂದ ಸುಖ ಇರುತ್ತೆ ಮುಂದೆ. ಈಗ ನಾವು ಕಷ್ಟಪಟ್ಟರೆ ಮುಂದೆ ಸುಖವನ್ನು ಪಡ್ಬೋದು. ಈಗ ಸುಖಪಟ್ಟು ಓದದೆ ಕಾಲಹರಣ ಮಾಡಿದ್ರೆ ಮುಂದೆ ನಾವು ಕಷ್ಟಪಡಬೇಕಾಗತ್ತೆ. ಇದನ್ನು ತಲೆಯಲ್ಲಿ ಎಲ್ಲ ಮಕ್ಕಳು ಇಟ್ಕೋಬೇಕು. ಎಲ್ಲ ತಂದೆ ತಾಯಂದ್ರಿಗೂ ಮಕ್ಕಳು ಡಾಕ್ಟರು, ಇಂಜಿನಿಯರು, ಸೈಂಟಿಸ್ಟ್ಗಳು ಆಗಬೇಕು ಅಂತ ಕನಸಿರತ್ತೆ. ಅಂತಹ ಬಯಕೆಗಳನ್ನು ಈಡೇರಿಸ್ಕೊಳ್ಳುವಂತಹ ಕಾಲ ಇದು. ಯಾಕೆ ಅಂದರೆ ಪರೀಕ್ಷೆಯ ಸಮಯದಲ್ಲಿ ಮಕ್ಕಳು ಚೆನ್ನಾಗಿ ಬರೆದು ಅಂಕವನ್ನು ಪಡೆದುಕೊಂಡ್ರೆ ಮುಂದೆ ಮುಂದೆ ಉನ್ನತ ಉನ್ನತ ವಿದ್ಯಾಭ್ಯಾಸಕ್ಕೆ ತುಂಬ ಅನುಕೂಲ ಆಗುತ್ತೆ. ಈ ಒಂದು ಪರೀಕ್ಷಾ ಸಮಯದಲ್ಲಿ ಪೋಷಕರ ಪಾತ್ರ ಎಷ್ಟಿರುತ್ತೆ ಅನ್ನೋದನ್ನು ನಾವು ತಿಳ್ಕೊಳ್ಳೋಣ ಸ್ನೇಹಿತರೆ. ಪರೀಕ್ಷೆ ಮಕ್ಕಳಿಗೆ ಆದರೆ ತಂದೆ ತಾಯಿಗಳ ಜವಾಬ್ದಾರಿ ತುಂಬ ಇರುತ್ತೆ. ತಂದೆ ತಾಯಿಗಳು ತುಂಬ ಟೆನ್ಷನ್ ಮಾಡ್ಕೊಂಡಿರ್ತಾರೆ, ಮಕ್ಕಳು ಹೇಗೆ ಬರೀತಾರೋ, ಹೇಗೆ ಅಂಕಗಳನ್ನು ಪಡೀತಾರೋ ಅಂತ ಹೇಳಿ. ಮಕ್ಕಳು ಎಕ್ಸಾಮ್ ಬರೆದು ಮನೆಗೆ ಬರೋ ತನಕನೂ ತಂದೆ ತಾಯಿಗಳಿಗೆ ಸಮಾಧಾನ ಇರೋದಿಲ್ಲ. ಮಗ ಅಥವಾ ಮಗಳು ಬಂದುಬಿಟ್ಟು ಪರೀಕ್ಷೆ ಚೆನ್ನಾಗಿ ಬರೆದಿದ್ದೀನಿ, ಈಸಿ ಇತ್ತು ಪೇಪರು ಅಂತ ಹೇಳಿದ್ರೆ ಆಗ ಸಮಾಧಾನ ಆಗುತ್ತೆ ಅಲ್ವಾ? ಎಲ್ಲ ಅಷ್ಟೇ, ಎಲ್ಲ ತಂದೆ ತಾಯಿಗೂ ಇದೇ ಒಂದು. ಮೊದಲನೇದಾಗಿ ಯಾವ ಒಂದು ಟಿಪ್ಸನ್ನು ಕೊಡ್ತಾ ಇದ್ದೀನಿ ನಾನು ಅಂತಂದರೆ, ಮಕ್ಕಳಿಗೆ ಒಂದು ಕಡೆ ಕಾನ್ಸಂಟ್ರೇಷನ್ ಆಗಿ ಏಕಾಗ್ರತೆಯಿಂದ ಓದಲಿಕ್ಕೆ ಒಂದು ಪ್ರಶಾಂತವಾದಂಥ ಪರಿಸರವನ್ನು ನಾವು ನಿರ್ಮಾಣ ಮಾಡಬೇಕು. ಅಂದರೆ ಮಕ್ಕಳಿಗೆ ತುಂಬ ಡಿಸ್ಟರ್ಬೆನ್ಸ್ಗಳು ಮನೆಯಲ್ಲಿ ಆಗಬಾರ್ದು. ಯಾವುದೇ ರೀತಿಯ ಜಗಳಗಳನ್ನಾಡೋದು ಅಥವಾ ಇನ್ನೇನೋ ಬೇರೆ ಮ್ಯೂಸಿಕ್ಗಳನ್ನು ಹಾಕಿ ಇಟ್ಕೊಳ್ಳೋದು, ಟಿವಿಗಳನ್ನು ಹಾಕ್ಕೊಂಡು ಕೂತ್ಕೊಳ್ಳೋದು, ಇದನ್ನು ಮಾಡ್ತಾಯಿದ್ರೆ ಮಕ್ಕಳಿಗೆ ಏಕಾಗ್ರತೆ ಬರೋದಿಲ್ಲ. ಯಾವ ಕಡೆ ಗಲಾಟೆ ಇರುತ್ತೋ ಆ ಕಡೆ ಡೈವರ್ಟ್ ಆಗಿಬಿಡುತ್ತೆ ಮೈಂಡು. ಹಾಗಾಗಿ ಫಸ್ಟ್ ನಾವು ಪ್ರಶಾಂತವಾದಂಥ ಪರಿಸರವನ್ನು ಸಿದ್ಧ ಮಾಡಿ ಕೊಡಬೇಕು ಮಕ್ಕಳಿಗೋಸ್ಕರ ತಂದೆ ತಾಯಂದಿರು. ಮತ್ತು ಎರಡನೇದಾಗಿ ಏನು ಅಂದರೆ, ಮಕ್ಕಳನ್ನು ಪದೇ ಪದೇ ಮನೆ ಕೆಲಸಕ್ಕಾಗಿ ಕರೆಯೋದು, ಅದನ್ನು ತೊಗೊಂಡು ಬಾ, ಇದನ್ನು ತೊಗೊಂಡು ಬಾ ಅಂತ ಹೇಳೋದು, ಇಲ್ಲ ಏನೋ ಒಂದು ಕೆಲಸಗಳಿಗೆ ಮಕ್ಕಳನ್ನು ನಿಯಮಿಸೋದು. ಇದರಿಂದ ಏನಾಗುತ್ತೆ, ಓದಿಗೆ ಅಡಚಣೆ ಆಗುತ್ತೆ. ಹಾಗಾಗಿ ಯಾವುದೇ ರೀತಿಯ ಕೆಲಸವನ್ನು ಮಕ್ಕಳಿಗೆ ಈ ದಿನಗಳಲ್ಲಿ ಹೇಳಬೇಡ್ರಿ. ಇನ್ನು ಎಕ್ಸಾಮ್ಸ್ ಎಲ್ಲ ಮುಗಿಸ್ಕೊಂಡು ಆರಾಮಾಗಿ ಫ್ರೀಯಾಗಿ ಮನೆಯಲ್ಲಿ ಇರ್ತಾರಲ್ವ, ಆಗ ಸಾಕಷ್ಟು ಕೆಲಸಗಳನ್ನು ಮಕ್ಕಳಿಂದ ಮಾಡಿಸ್ಬೋದು, ಮಾಡಿಸ್ಬೇಕು. ನನ್ನ ಕೇಳಿದ್ರೆ ಎಲ್ಲ ಕೆಲಸಗಳನ್ನು ಮಕ್ಕಳಿಂದ ಮಾಡಿಸ್ಬೇಕು. ಯಾಕೆ ಅಂದರೆ ಅವ್ರಿಗೂ ಸ್ವಲ್ಪ ಜವಾಬ್ದಾರಿ ಬರುತ್ತೆ, ಓ ಈ ಥರ ಕೆಲಸ ಮಾಡಬೇಕು ಅಂತ. ಸುಮ್ಮನೆ ಮಕ್ಕಳನ್ನು ಕೂಡಿಸ್ಕೊಂಡು ಬೆಳೆಸೋದಲ್ಲ, ಮಕ್ಕಳಿಗೂ ಸಹ ಕೆಲಸವನ್ನು ಕೊಡಬೇಕು. ಹಾಗೆ ಈ ಒಂದು ಪರೀಕ್ಷೆ ಸಮಯದಲ್ಲಿ ಪದೇ ಪದೇ ಮಕ್ಕಳನ್ನು ಡಿಸ್ಟರ್ಬ್ ಮಾಡೋದು, ಕೆಲಸಕ್ಕೆ ಕರೆಯೋದು, ಈ ಥರದನ್ನು ಪೋಷಕರು ಮಾಡಬಾರ್ದು. ಇನ್ನು ಮಕ್ಕಳಿಗೆ ಪರೀಕ್ಷೆಯ ಬಗ್ಗೆ ಭಯವನ್ನು ಹುಟ್ಟಿಸ್ಬಾರ್ದು. ಮುಖ್ಯವಾಗಿ ಇದು ಮಕ್ಕಳಿಗೆ ಯಾವುದೇ ರೀತಿಯ ಅಯ್ಯೋ ಪೇಪರ್ ಹೆಂಗಿರುತ್ತೋ ಏನೋ, ನೀನೇನು ಬರೀತೀಯೋ ಏನೋ, ಹಿಂಗೆ ಓದ್ಬಿಟ್ರೆ ಹೇಗೆ, ಈ ಥರ ಓದಿದ್ರೆ ನೀನು ಹೆಂಗೆ ಬರೀತೀಯ, ಈ ಥರದ ಮಾತುಗಳನ್ನು ಮಕ್ಕಳಿಗೆ ಯಾವುದೇ ಕಾರಣಕ್ಕೂ ದಯವಿಟ್ಟು ಪೇರೆಂಟ್ಸು ಮಾಡಲಿಕ್ಕೆ ಹೋಗಬೇಡ್ರಿ. ಮಕ್ಕಳಿಗೆ ನಾವಿನ್ನೂ ಧೈರ್ಯ ತುಂಬಬೇಕು. ಆಗ ಮಕ್ಕಳಿಗೆ ಧೈರ್ಯ ಬರುತ್ತೆ, ಓ ನಾನು ಬರೀಬಲ್ಲೆ ಅನ್ನುವಂಥ ಕಾನ್ಫಿಡೆನ್ಸ್ ಬರುತ್ತೆ. ಅದನ್ನು ನಾವು ಮಕ್ಕಳಲ್ಲಿ ತುಂಬಬೇಕು. ಅದನ್ನು ಬಿಟ್ಟು ಭಯವನ್ನು ಯಾವತ್ತಿಗೂ ಮಕ್ಕಳಲ್ಲಿ ತುಂಬಬಾರ್ದು. ಹಾಗಾಗಿ ಮಕ್ಕಳಲ್ಲಿ ಆತ್ಮವಿಶ್ವಾಸವನ್ನು ನಾವು ಹೆಚ್ಚಿಸಬೇಕು. ಇನ್ನು ಬೇರೆ ಮಕ್ಕಳಿಗೆ ಹೋಲಿಕೆಯನ್ನು ಮಾಡಬಾರ್ದು. ಅವನು ಯಾವ ಥರ ಓದ್ತಾ ಇದ್ದಾನೆ ನೋಡು, ಹಾಗೆ ನೀನು ಓದಬೇಕು, ನೀನು ಅವನಕ್ಕಿಂತ ಏನೂ ಇಲ್ಲ, ನೀನು ಓದೋದೇ ಇಲ್ಲ, ಅವನೆಷ್ಟು ಜನ, ಆ ಥರ ಮಾತಾಡಬಾರ್ದು. ಯಾವಾಗಲೂ ಪಾಸಿಟಿವ್ ಆಗಿ ತುಂಬಬೇಕು. ನೋಡು, ಅವರು ನಿನಗಿಂತ ಜಾಸ್ತಿ ಅಂಕಗಳನ್ನು ತೊಗೊಂಡಿದ್ದಾರೆ, ಮಾರ್ಕ್ಸ್ ತೊಗೊಂಡಿದ್ದಾರೆ, ಅದಕ್ಕಿಂತ ಜಾಸ್ತಿ ತೊಗೊಳ್ಳುವಂಥ ಶಕ್ತಿ ನಿನಗಿದೆ, ನೀನು ಓದು, ಚೆನ್ನಾಗಿ ಮಾರ್ಕ್ಸ್ ಬರುತ್ತೆ ಅಂತ ಆ ಥರ ಪಾಸಿಟಿವ್ ಆಗಿ ಮಕ್ಕಳನ್ನು ನಾವು ಮೋಟಿವೇಟ್ ಮಾಡಬೇಕು. ಆಗ ಮಕ್ಕಳಿಗೆ ಇನ್ನೊಂದಷ್ಟು ಧೈರ್ಯ ಬರುತ್ತೆ, ಓ ನಾನು ಓದ್ಕೊಂಡು ಅವ್ರಿಗಿಂತ ಜಾಸ್ತಿ ಅಂಕಗಳನ್ನು ತಗೊಂಡು ಮುಂದೆ ಬರಬೇಕು ಅನ್ನುವಂಥ ಬಯಕೆ ಜಾಸ್ತಿ ಆಗುತ್ತೆ ಮಕ್ಕಳಲ್ಲಿ. ಆ ರೀತಿ ಮೋಟಿವೇಟ್ ಮಾಡಬೇಕು. ಯಾವಾಗಲೂ ಮಕ್ಕಳನ್ನು ಹಂಗಿಸಿ ಬೈಯುವಂತಹ ಕೆಲಸವನ್ನು ಮಾಡಬಾರ್ದು ಅಂತ ಹೇಳ್ತೀನಿ. ಮತ್ತು ಮಕ್ಕಳನ್ನು TV ನೋಡೋದಕ್ಕೆ ಬಿಡಬಾರ್ದು. ಅಂದರೆ ತುಂಬ ಜಾಸ್ತಿ ಮಕ್ಕಳು TV ನೋಡ್ತಾ ಇರ್ತಾರೆ ಅಂದರೆ ಅಷ್ಟು ಅವಕಾಶಗಳನ್ನು ಮಕ್ಕಳಿಗೆ ಕೊಡಬಾರ್ದು. ಈ ಸಮಯದಲ್ಲಿ ಸ್ವಲ್ಪ ಹೊತ್ತು ಎಂಟರ್ಟೈನ್ಮೆಂಟ್ ಇರಬೇಕು, ಮಕ್ಕಳಿಗೂ ಸಹ ಮೈಂಡ್ ಫ್ರೆಶ್ ಆಗಬೇಕು. ಬರೀ ಓದು ಓದು ಅಂತ ಮಕ್ಕಳನ್ನು ಒಂದು ರೂಮಲ್ಲಿ ಕೂಡ ಹಾಕಿಬಿಟ್ರೆ ಅದು ಸಾಧ್ಯನೇ ಆಗೋದಿಲ್ಲ. ಆ ಥರ ಮಾಡಿದ್ರೆ ಓದೋದೇ ಇಲ್ಲ ಮಕ್ಕಳು. ಮಕ್ಕಳಿಗೆ ಅವ್ರಿಗಾಗಿ ಅವ್ರಿಗೇ ಮೈಂಡಲ್ಲಿ ಬರಬೇಕು, ನಾವು ಇಷ್ಟು ಅವರ್ ಓದಬೇಕು, ಇಷ್ಟಿಂದ ಇಷ್ಟು ಗಂಟೆ ಕೂತ್ಕೊಂಡು ಓದಬೇಕು ಶ್ರದ್ಧೆಯಿಂದ ಅಂತ. ಆಮೇಲೂ ಸಹ ಸ್ವಲ್ಪ ಎಂಟರ್ಟೈನ್ಮೆಂಟ್, ಸ್ವಲ್ಪ ಹೊತ್ತು TV ನೋಡೋದು ಒಂದು ಅರ್ಧ ಗಂಟೆ, ಮಕ್ಕಳಿಗೆ ಏನು ಇಷ್ಟ ಆಗುತ್ತೋ ಸ್ಪೋರ್ಟ್ಸು ಆ ಥರದ್ದು. ಮತ್ತು ಎಲ್ಲಾದರೂ ಮಕ್ಕಳನ್ನು ಹೊರಗಡೆ ಕರ್ಕೊಂಡು ಹೋಗೋದು, ಪಾರ್ಕ್ಗಳಿಗೆ ಅಥವಾ ದೇವಸ್ಥಾನಕ್ಕೆ ಮಕ್ಕಳನ್ನು ಕರ್ಕೊಂಡು ಹೋಗಿ ಬಂದು ನಂತರ ಓದಲಿಕ್ಕೆ ಕೂರಿಸೋದು, ಈ ರೀತಿ ಮಾಡಬೇಕು. ಇದರಿಂದ ಮಕ್ಕಳ ಮೈಂಡ್ ಸ್ವಲ್ಪ ಫ್ರೆಶ್ ಆಗುತ್ತೆ. ಬರೀ ಓದ್ತಾನೇ ಇದ್ದರೆ ಮಕ್ಕಳಿಗೂ ಸಹ ತುಂಬ ಸ್ಟ್ರೆಸ್ ಆಗಿಬಿಡುತ್ತೆ, ಓದಿದ್ದು ಸಹ ನೆನಪಿರೋದಿಲ್ಲ. ಆ ಥರ ಮಾಡಬಾರ್ದು. ಮತ್ತು ಮುಖ್ಯವಾಗಿ ಪೋಷಕರು ಮನೆಯಲ್ಲಿ TV ಹಾಕ್ಕೊಂಡು ಕೂತ್ಕೊಳ್ಳೋದು, ಮಕ್ಕಳು ಅದರಿಂದ ಡೈವರ್ಟ್ ಆಗಿಬಿಡ್ತಾರೆ. ಅಮ್ಮ ಅಥವಾ ಅಪ್ಪ TV ನೋಡ್ತಾ ಇದ್ದಾರೆ, ಮ್ಯಾಚ್ ನೋಡ್ತಾ ಇದ್ದಾರೆ, ಕ್ರಿಕೆಟ್ ಮ್ಯಾಚು, ನಾವು ಹೋಗಿ ನೋಡಬೇಕು ಅನ್ನೋದು ಬರುತ್ತೆ ಮಕ್ಕಳಿಗೆ. ಹಾಗಾಗಿ ಫಸ್ಟ್ ನಾವು ಅದನ್ನು ಅವಾಯ್ಡ್ ಮಾಡಬೇಕು. ಆಮೇಲೆ ಬೆಳಗ್ಗೆ ಬೇಗ ಎದ್ದು ಓದೋದನ್ನು ಮಕ್ಕಳಿಗೆ ಹೇಳಬೇಕು. ಬೆಳಗಿನ ಜಾವ ಏನು ಓದ್ತಾರೆ ಮಕ್ಕಳು ಅದು ಮೈಂಡಲ್ಲಿ ಹಾಗೆ ಉಳಿಯುತ್ತೆ. ಯಾಕಂದರೆ ಪ್ರಶಾಂತವಾದಂಥ ವಾತಾವರಣ ಇರುತ್ತೆ, ಮೈಂಡು ಫ್ರೆಶ್ ಆಗಿರುತ್ತೆ, ಮತ್ತು ಆ ಒಂದು ಸಮಯದಲ್ಲಿ ಓದಿದ್ದು ತುಂಬ ಚೆನ್ನಾಗಿ ನೆನಪಿರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಓದುವಂಥದ್ದು ತುಂಬ ಅಂದರೆ ತುಂಬ ಒಳ್ಳೆಯದು. ರಾತ್ರಿ ಓದಿ ಮಲಗೋದಕ್ಕಿಂತ ಸ್ವಲ್ಪ ಬೇಗನೆ ಮಕ್ಕಳನ್ನ ಮಲಗಿಸ್ಬಿಟ್ಟು ಬೆಳಗ್ಗೆ ಬೇಗ ಎಬ್ಬಿಸಿ 4 ಗಂಟೆಗೆಲ್ಲ ಕೂಡಿಸಿ ಆರಾಮಾಗಿ ಓದ್ಕೊಂಡ್ರೆ ಮೈಂಡು ಸಹ ಫ್ರೆಶ್ ಇರುತ್ತೆ, ಓದಿದ್ದು ಸಹ ಚೆನ್ನಾಗಿ ನೆನಪಿರುತ್ತೆ. ಹಾಗಾಗಿ ಬೆಳಗಿನ ಜಾವ ಮುಂಜಾನೆ ಓದೋದು ತುಂಬ ಉತ್ತಮ ಅಂತ ನಾನು ಹೇಳ್ತೀನಿ. ಮತ್ತು ಮಕ್ಕಳಿಗೆ ಮೈಂಡ್ ಅಂದರೆ ಬ್ರೈನ್ ಎಷ್ಟು ಕೆಲಸ ಮಾಡುತ್ತೋ ಓದಿನ ಸಮಯದಲ್ಲಿ, ದೇಹ ಕೂಡ ಅಷ್ಟೇ ಸಪೋರ್ಟಿವ್ ಆಗಿ ಇರಬೇಕು. ಆರೋಗ್ಯದಲ್ಲಿ ತುಂಬ ಎಚ್ಚರಿಕೆಯನ್ನು ವಹಿಸಬೇಕು ಈ ದಿನಗಳಲ್ಲಿ. ತುಂಬ ಓದ್ಬಿಟ್ಟು ಇನ್ನೇನೋ ಸ್ಟ್ರೆಸ್ ಮಾಡಿಕೊಂಡು ಆರೋಗ್ಯ ಹಾಳು ಮಾಡ್ಕೊಳ್ಳಿಕ್ಕೆ ಹೋಗಬಾರ್ದು. ಹಾಗಾಗಿ ತಾಯಂದ್ರಿಗೆ ಮುಖ್ಯವಾಗಿ ಹೇಳ್ತಾ ಇದ್ದೀನಿ, ಪೋಷಕಾಂಶಗಳನ್ನು ಜಾಸ್ತಿ ಇರ್ತಕ್ಕಂಥ ಆಹಾರವನ್ನು ಕೊಡ್ರಿ, ತರಕಾರಿಗಳನ್ನು, ಹಸಿ ತರಕಾರಿಗಳನ್ನು ಕೊಡ್ರಿ. ಮತ್ತು ಮೊಳಕೆ ಬರಿಸಿರುವಂಥ ಹೆಸರು ಕಾಳು ಅದನ್ನು ಕ್ಯಾರೆಟ್ ಎಲ್ಲ ತುರಿದು ಹಾಕಿ ಸಲಾಡ್ ಥರ ಮಾಡಿ ಕೊಡ್ರಿ. ಡ್ರೈ ಫ್ರೂಟ್ಸನ್ನು ಜಾಸ್ತಿ ತಿನ್ನೋದಕ್ಕೆ ಕೊಡ್ರಿ. ಬಾದಾಮಿಯನ್ನು ರಾತ್ರಿ ನೆನೆ ಹಾಕಿಬಿಟ್ಟು ಬೆಳಗ್ಗೆ ಸಿಪ್ಪೆ ತೆಗೆದು ಹಸಿ ಬಾದಾಮಿಯನ್ನು ದಿನಾ ಒಂದು ತಿನ್ನಲಿಕ್ಕೆ ಕೊಡ್ರಿ. ಮೆಮೊರಿ ಪವರ್ ತುಂಬ ಜಾಸ್ತಿ ಆಗುತ್ತೆ ಅದರಿಂದ, ಮತ್ತು ಶಕ್ತಿನೂ ಬರುತ್ತೆ ಮಕ್ಕಳಿಗೆ. ಹಾಗಾಗಿ ಪೋಷಕಾಂಶಯುಕ್ತವಾದಂಥ ಆಹಾರಗಳನ್ನು ಹೆಚ್ಚು ಹೆಚ್ಚಾಗಿ ಮಕ್ಕಳಿಗೆ ಈ ಸಂದರ್ಭದಲ್ಲಿ ಕೊಡ್ತಾಯಿರಿ. ಮತ್ತು ಹೊರಗಡೆ ತಿಂಡಿಗಳನ್ನು ಅವಾಯ್ಡ್ ಮಾಡಿರಿ. ಬೇಕ್ರಿ ಫುಡ್ಸು, ಜಂಕ್ ಫುಡ್ಸು, ಮತ್ತು ಪಿಜ್ಜಾ, ಬರ್ಗರ್ ಈ ಥರದ್ದು, ನ್ಯೂಡಲ್ಸು ಇದೆಲ್ಲನೂ ಹೊರಗಡೆ ಆಚೆ ಕಡೆ ತಿನ್ನೋದು ಕಡಿಮೆ ಮಾಡಿದ್ರೆ ಆರೋಗ್ಯ ಚೆನ್ನಾಗಿರುತ್ತೆ. ಈ ಒಂದು ಸಮಯದಲ್ಲಿ ಆರೋಗ್ಯವನ್ನು ನೋಡ್ಕೊಳ್ಳೋದು ತುಂಬ ಅಂದರೆ ತುಂಬ ಮುಖ್ಯ. ಹಾಗಾಗಿ ನೀರು ಹೆಚ್ಚಾಗಿ ಕುಡಿಬೇಕು ಮಕ್ಕಳು, ಜ್ಯೂಸ್ಗಳು, ಹಣ್ಣುಗಳ ರಸಗಳನ್ನು ಜಾಸ್ತಿ ತಗೋಬೇಕು. ಇದರಿಂದ ಆರೋಗ್ಯನೂ ಸುಧಾರಣೆ ಆಗುತ್ತೆ, ನಮಗೆ ಒಂದು ಶಕ್ತಿ ಬರುತ್ತೆ ದೇಹಕ್ಕೆ, ಇದರಿಂದ ಓದಲಿಕ್ಕೆ ಒಳ್ಳೆ ಉತ್ತೇಜನ ಬರುತ್ತೆ. ಹಾಗಾಗಿ ಮುಖ್ಯವಾಗಿ ಪೇರೆಂಟ್ಸು ಮಕ್ಕಳ ಆಹಾರದ ಕಡೆ ತುಂಬ ಗಮನವನ್ನು ಕೊಡಬೇಕು ಈ ದಿನಗಳಲ್ಲಿ. ಮತ್ತು ಹಿಂದೆ ಹೇಳಿರೋ ಹಾಗೆ ಸಾಯಂಕಾಲ ಹೊತ್ತಲ್ಲಿ ಮುಖ ಇಕ್ಕ ತೊಳ್ಕೊಂಡು ದೇವರಿಗೆ ನಮಸ್ಕಾರವನ್ನು ಮಾಡಿಕೊಂಡು ಯಾವುದಾದ್ರೂ ಒಂದು ದೇವಸ್ಥಾನಕ್ಕೆ, ಹತ್ತಿರ ಇರ್ತಕ್ಕಂಥ ದೇವಸ್ಥಾನಕ್ಕೆ ಮಕ್ಕಳನ್ನು ಕರ್ಕೊಂಡು ಹೋಗಿ ಬನ್ನಿರಿ. ಇದರಿಂದ ದೇವರ ಅನುಗ್ರಹನೂ ಸಿಗುತ್ತೆ, ನೀವು ಓದಿದಂಥದ್ದು ಫಲಿಸುತ್ತೆ. ಹಾಗಾಗಿ ಬರೀ ನಾವು ಓದ್ಬಿಡ್ತೀವಿ ಅಂತಂದರೆ ಅಲ್ಲ, ನೀವು ಪರಿಶ್ರಮ ಪಡಬೇಕು, ದೇವರ ಅನುಗ್ರಹನೂ ಇರಬೇಕು. ದೇವರು ಅದನ್ನೇ ಹೇಳ್ತಾನೆ, ನೀನು ಪರಿಶ್ರಮ ಪಡು, ಫಲ ನನಗೆ ಬಿಡು ಅಂತ. ಹಾಗಾಗಿ ನೀವು ಎಷ್ಟು ಪರಿಶ್ರಮ ಪಟ್ಟಿರ್ತೀರೋ ಅದಕ್ಕೆ ತಕ್ಕನ ಹಾಗೆ ದೇವರ ಅನುಗ್ರಹ ಇರುತ್ತೆ, ಅದರಿಂದ ಫಲಿತಾಂಶನೂ ನಿಮಗೆ ಹಾಗೆ ಸಿಗುತ್ತೆ. ಹಾಗಾಗಿ ಬರೀ ಓದೋದಲ್ಲ, ಬರೀ ದೇವರನ್ನು ನಂಬೋದಲ್ಲ, ಬರೀ ದೇವರನ್ನು ನಂಬಿಟ್ಟು ನಾನು ದೇವರನ್ನ ತುಂಬ ಭಕ್ತಿ ಮಾಡ್ತೀನಿ, ಪೂಜೆ ಮಾಡ್ತೀನಿ, ನಾನು ಏನು ಓದೋದೇ ಇಲ್ಲ, ಪರೀಕ್ಷೆಗೆ ಹೋಗ್ತೀನಿ ಅಂದರೆ ಗ್ಯಾರಂಟಿ ಅದು ನಿಮಗೆ ಫಲವನ್ನು ಕೊಡೋದಿಲ್ಲ. ಯಾಕೆ ಅಂದರೆ ದೇವರು ಸಹ ಮೆಚ್ಚೋದಿಲ್ಲ, ನಿನ್ನ ಪರಿಶ್ರಮ ಇಲ್ಲದೆ ನಾನು ಫಲವನ್ನು ಕೊಡೋದಿಲ್ಲ ಅಂತಾನೆ ದೇವರು. ಹಾಗಾಗಿ ನಿಮ್ಮ ಪರಿಶ್ರಮನೂ ಮುಖ್ಯ, ದೇವರ ಅನುಗ್ರಹನೂ ಮುಖ್ಯ. ಹಾಗಾಗಿ ದೇವರ ಪೂಜೆ, ದೇವರ ಧ್ಯಾನ, ದೇವರ ಸ್ತೋತ್ರಗಳನ್ನು ಹೇಳೋದು, ಸರಸ್ವತಿ ಪೂಜೆ, ಸರಸ್ವತಿ ಮಂತ್ರವನ್ನು ಹೇಳೋದು, ಇದರಿಂದ ನಿಮಗೆ ದೇವರ ಅನುಗ್ರಹ ಸಿಗುತ್ತೆ. ನೀವು ಓದಿದ್ದು ಅದು ಫಲ ಕೊಡುತ್ತೆ. ಹಾಗಾಗಿ ದೇವರ ಅನುಗ್ರಹ ತುಂಬ ಮುಖ್ಯ ಈ ದಿನಗಳಲ್ಲಿ. ಆದಷ್ಟು ಮಕ್ಕಳಿಂದ ಪೂಜೆಗಳನ್ನು ಮಾಡಿಸ್ರಿ. ದಿನನಿತ್ಯವಾಗಿ ಒಂದು ಸರಸ್ವತಿಗೆ ಒಂದು ಹೂವನ್ನು ಇಟ್ಟು ನಮಸ್ಕಾರ ಮಾಡ್ಕೊಂಡು ಹೋದರೂ ಮಕ್ಕಳಿಗೆ ಸಾಕಾಗುತ್ತೆ. ಮಕ್ಕಳ ಒಂದು ವಿದ್ಯಾಭ್ಯಾಸಕ್ಕೆ ದೇವರ ಒಂದು ಅನುಗ್ರಹ ತುಂಬ ಮುಖ್ಯ ಅಂತ ಹೇಳ್ತೀನಿ. ಇನ್ನು ನಾಳೆ ಎಕ್ಸಾಮ್ ಇದೆ, ಮಕ್ಕಳು ಪರೀಕ್ಷೆ ಬರೀಲಿಕ್ಕೆ ಹೋಗ್ತಾ ಇದ್ದಾರೆ ಅಂದರೆ ಮೊದಲು ತಂದೆ ತಾಯಿಗಳು ಹಿಂದಿನ ದಿನ ರಾತ್ರಿಯೇ ಮಕ್ಕಳು ಏನೇನು ಇಟ್ಕೊಂಡಿದ್ದಾರೆ, pen, pencil, scale, geometry box ಏನೇನು ಇಟ್ಕೊಂಡಿದ್ದಾರೆ ಮಕ್ಕಳು ಅಂತ ಒಂದು ಸಲ ಚೆಕ್ ಮಾಡಿಬಿಟ್ಟು ನೀಟಾಗಿ ಬ್ಯಾಗಲ್ಲಿ ಇಟ್ಟು ಕಳಿಸುವಂಥದ್ದು ಪೋಷಕರ ಮುಖ್ಯವಾದ ಕರ್ತವ್ಯ. ಮುಖ್ಯವಾಗಿ ಹಾಲ್ ಟಿಕೆಟು ಮಕ್ಕಳಿಗೆ ಬೇಕಾಗಿರೋದು. ತುಂಬ ಟೆನ್ಷನ್ ಮಾಡಿಕೊಂಡು ಪರೀಕ್ಷೆಗೆ ಹೋಗಿ ಅಲ್ಲಿ ಇನ್ನೇನೋ ಆಗಿ ಓದಿದ್ದೆಲ್ಲ ಮರ್ತೋಗಿ ಈ ಥರದ್ದು ಸಂದರ್ಭಗಳು ಬರಬಾರ್ದು. ಹಾಗಾಗಿ ಹಿಂದಿನ ದಿನ ರಾತ್ರಿಯೇ ಎಲ್ಲನೂ ನೋಡಿ ನೀಟಾಗಿ ಬ್ಯಾಗ್ಗೆ ಹಾಕಿ ಇಟ್ಟಿರಿ. ಇದು ಪೋಷಕರು ಮಾಡುವಂಥದ್ದು ಮುಖ್ಯವಾಗಿ. ಮತ್ತು ದೊಡ್ಡ ಮಕ್ಕಳಿದ್ದಾರೆ, ಸ್ವಲ್ಪ SLC 10th ಓದ್ತಾ ಇದ್ದಾರೆ ಹಾಗೆ ಅಂದರೆ ಕೇಳಿರಿ ಒಂದು ಸಲ ಬೆಳಗ್ಗೆ ಎಲ್ಲ ಇಟ್ಕೊಂಡಿದ್ಯಾ, pen, pencil, scale, eraser, exam pad ಈ ಥರ ಎಲ್ಲ ಇಟ್ಕೊಂಡಿದ್ಯಾ ಅಂತ ಮಕ್ಕಳನ್ನ ಒಂದು ಸಲ ಕೇಳಿಬಿಟ್ಟು ಆಮೇಲೆ ಪರೀಕ್ಷೆಗೆ ಹೋಗಲಿಕ್ಕೆ ಮಗುವನ್ನು ತಯಾರು ಮಾಡಬೇಕು.
ಮಕ್ಕಳು ಪರೀಕ್ಷೆಗೆ ಹೋಗುವಂಥ ದಿನ ತಂದೆ ತಾಯಿಗೆ ಕಂಪಲ್ಸರಿ ನಮಸ್ಕಾರವನ್ನು ಮಾಡಿ ಹೋಗಬೇಕು. ಅವರು ಮಾಡದೇ ಇದ್ದರೂ ಸಹ ನೀವೇ ಹೇಳಿ ಮಕ್ಕಳ ಹತ್ರ, ಪುಟ್ಟ ಮಕ್ಕಳಿದ್ರೆ ಮಾಡಿಸ್ಕೊಳ್ರಿ. ಮಕ್ಕಳು ಮುಖ್ಯವಾಗಿ ಮಾಡ್ತಕ್ಕಂಥ ಕೆಲಸ ಬೆಳಗ್ಗೆ ಎದ್ದ ತಕ್ಷಣ ದೇವರಿಗೆ ನಮಸ್ಕಾರ ಮಾಡೋದು, ತಂದೆ ತಾಯಂದ್ರಿಗೆ ನಮಸ್ಕಾರ ಮಾಡಿ ಪರೀಕ್ಷೆಗೆ ಹೋಗೋದು. ಇದರಿಂದ ತಂದೆ ತಾಯಂದ್ರ ಆಶೀರ್ವಾದ ಸಿಗುತ್ತೆ, ದೇವರ ಆಶೀರ್ವಾದನೂ ಸಿಗುತ್ತೆ. ಹಾಗಾಗಿ ಪರೀಕ್ಷೆಯನ್ನು ಸುಲಭವಾಗಿ ಬರೀಲಿಕ್ಕೆ ಸಹಾಯ ಆಗುತ್ತೆ. ಮಕ್ಕಳಿಗೆ ಧೈರ್ಯವನ್ನು ತುಂಬ್ರಿ. ಎಕ್ಸಾಮ್ಗೆ ಹೋಗ್ತಾ ಇದ್ದಾರೆ ಅಂದರೆ ಚೆನ್ನಾಗಿ ಬರೀತೀಯ ನೀನು, ನಿನಗಾಗತ್ತೆ, ನೀನು ಸಾಧನೆ ಮಾಡ್ತೀಯಾ ಅಂತ ಧೈರ್ಯ ತುಂಬಿ ಮಕ್ಕಳನ್ನು ಮೋಟಿವೇಟ್ ಮಾಡಿ ಕಳಿಸ್ಬೇಕು. ಯಾವುದೇ ಕಾರಣಕ್ಕೂ ಬೈಯೋದಾಗಲಿ ಅಳಿಸೋದಾಗಲಿ ಮಕ್ಕಳಿಗೆ ಈ ರೀತಿಯಾಗಿ ಮಾಡಲಿಕ್ಕೆ ಹೋಗಬೇಡ್ರಿ. ಎಕ್ಸಾಮ್ಸ್ ಮುಗಿಯೋ ತನಕನೂ ಮನೆಯಲ್ಲಿ ಒಳ್ಳೆಯ ವಾತಾವರಣವನ್ನು ನೀವು ಕ್ರಿಯೇಟ್ ಮಾಡಬೇಕು. ಇದು ಪೋಷಕರ ಮುಖ್ಯ ಕರ್ತವ್ಯ. ಸಾಧ್ಯವಾದರೆ ಪೇರೆಂಟ್ಸ್ ಹೋಗಿಬಿಟ್ಟು ಮಕ್ಕಳು ಎಕ್ಸಾಮ್ ಬರೆಯುವಂಥ ಕ್ಲಾಸ್ಗೆ ಹೋಗಿ ನಂಬರ್ನ ನೋಡಿಕೊಟ್ಟು ಈ ರೀತಿ ಏನಾದರೂ ಸಹಾಯ ಆಗೋದಿತ್ತು ಅಂದರೆ ಮಾಡಿರಿ. ಹೀಗೆ ಮಕ್ಕಳನ್ನು ಪ್ರೋತ್ಸಾಹಿಸಿ ಮಕ್ಕಳು ಪರೀಕ್ಷೆ ಬರೆಯಲಿಕ್ಕೆ ಪೋಷಕರು ಮುಖ್ಯವಾದಂಥ ಕೆಲಸವನ್ನು, ಅಂದರೆ ಅವರ ಪಾತ್ರ ಇಷ್ಟಿರುತ್ತೆ ಅಂತ ಹೇಳ್ತಾ ಇದ್ದೀನಿ. ಮಕ್ಕಳ ಪಾತ್ರನೂ ಇರುತ್ತೆ ಇದರಲ್ಲಿ. ಅವರು ಕಷ್ಟಪಟ್ಟು ಓದಿ ಚೆನ್ನಾಗಿ ಬರೆದು ಒಳ್ಳೆಯ ಅಂಕಗಳನ್ನ ತಂದರೆ ತಂದೆ ತಾಯಿಗೆ ಅದೇ ತುಂಬ ಖುಷಿ. ಅದರಿಂದ ಇನ್ನೇನು ಬೇಕಾಗಲ್ಲ ತಂದೆ ತಾಯಿಗೆ. ಹಾಗಾಗಿ ಮಕ್ಕಳು ಸಹ ಅರ್ಥ ಮಾಡಿಕೊಂಡು ಚೆನ್ನಾಗಿ ಕಷ್ಟಪಟ್ಟು ಓದಿ ನಿಮ್ಮ ಒಂದು ಉಜ್ವಲ ಭವಿಷ್ಯವನ್ನು ನೀವು ರೂಪಿಸ್ಕೋಬೇಕು. ತಂದೆ ತಾಯಂದಿರು ಮಕ್ಕಳ ಉಜ್ವಲ ಭವಿಷ್ಯವನ್ನು ರೂಪಿಸ್ಬೇಕು. ಇದರಲ್ಲಿ ಇಬ್ಬರ ಪಾತ್ರನೂ ಇರುತ್ತೆ. ಹಾಗಾಗಿ ಎಲ್ಲ ಮಕ್ಕಳು ಚೆನ್ನಾಗಿ ಕಷ್ಟಪಟ್ಟು ಓದಿ ಪರೀಕ್ಷೆಯನ್ನು ಬರೆದು ಒಳ್ಳೆಯ ಅಂಕಗಳನ್ನು ತಗೊಂಡು ಉತ್ತೀರ್ಣರಾಗ್ರಿ ಅಂತ ಹೇಳ್ತಾ, ಪರೀಕ್ಷೆ ಬರೀತಕ್ಕಂಥ ಎಲ್ಲ ಮಕ್ಕಳಿಗೂ ಆಲ್ the best ಅಂತ ನನ್ನ ಕಡೆಯಿಂದ ನಿಮಗೆ ಹೇಳ್ತಾ, ಸರಸ್ವತಿ ಎಲ್ಲರಿಗೂ ಅನುಗ್ರಹ ಮಾಡಲಿ. ಎಲ್ಲ ಮಕ್ಕಳು ಒಳ್ಳೆಯ ಅಂಕ ತಗೊಂಡು ಪಾಸಾಗಬೇಕು, ನನಗೆ ಕಮೆಂಟ್ ಮಾಡಿ ತಿಳಿಸ್ಬೇಕು ಅಂತ ಹೇಳ್ತಾ ಪೇರೆಂಟ್ಸ್ಗೂ ಹೇಳ್ತಾ ಇದ್ದೀನಿ. ಮತ್ತು ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ. ಹರೇ ಶ್ರೀನಿವಾಸ.